ನಾನ್ ವೆಜ್ ಪ್ರಿಯರಿಗೆ ಕಬಾಬ್ ಅಂದ್ರೆ ಪಂಚಪ್ರಾಣ. ಎಣ್ಣೆ ಹೊಡೆಯೋರಿಗೂ ಕಬಾಬ್ ಅಂತೂ ಬೇಕೇ ಬೇಕು. ಆದರೆ ಕಬಾಬ್ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಈಗ ಹೊರಬಿದ್ದಿದೆ. ಏನದು? ಈ ಸ್ಟೋರಿ ನೋಡಿ.
ಕಬಾಬ್ ಕಬಾಬ್ ಬೆಳ್ಳುಳ್ಳಿ ಕಬಾಬ್, ಆಹಾ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನಿಂಬೆ ಹುಳಿ, ಸ್ವಲ್ಪ ಈರುಳ್ಳಿ, ಕೆಂಪು ಚಟ್ನಿ ಇದ್ಬಿಟ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೀಗೆ ಹೇಳ್ತಾ ಕಬಾಬ್ ತಿನ್ನೋ ಮುನ್ನ ಹುಷಾರ್ ಹುಷಾರ್. ಕಲರ್ ಕಲರ್ ಕಬಾಬ್ ತಿಂದ್ರೆ ಗೊಟಕ್. ಎಂಪೈರ್ ಚಿಕನ್ ಕಬಾಬ್ ಅಸುರಕ್ಷಿತ. Colour colour kebab, green chicken, tandoori, ಹಿಂಗೆ ವೆರೈಟಿ ವೆರೈಟಿ ಐಟಮ್ಸ್ ಅಂದ್ರೆ ನಾನ್ ವೆಜ್ ಫುಡ್ ಪ್ರಿಯರಿಗೆ ಪಂಚಪ್ರಾಣ. ಅದರಲ್ಲೂ ಬೆಂಗಳೂರಿನ ಎಂಪೈರ್ ಹೋಟೆಲ್ ನಾನ್ ವೆಜ್ ಅಂದ್ರೆ ಅದಕ್ಕೆ ಅಂತಾನೆ ಒಂದು ಫ್ಯಾನ್ಸ್ ಬೇಸ್ ಇದೆ. ಇಂತಹ ಪ್ರಖ್ಯಾತಿ ಹೊಂದಿರುವ ಹೋಟೆಲ್ನ ಕಬಾಬು ಅಸುರಕ್ಷಿತ ಅಂತ ಆಹಾರ ಸುರಕ್ಷಿತ ಹಾಗೂ ಗುಣಮಟ್ಟ ಇಲಾಖೆ ವರದಿ ನೀಡಿದೆ. ಜೂನ್ ಇಪ್ಪತ್ತೇಳರಂದು ಬೆಂಗಳೂರಿನ ಆನಂದರಾವ್ ಸರ್ಕಲ್ ಬಳಿಯ ಎಂಪೈರ್ ಹೋಟೆಲ್ನಿಂದ ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಕೆಜಿ ಚಿಕನ್ ಕಬಾಬ್ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಿದ್ರು. ಇದೀಗ ಬಂದ ವರದಿಯಲ್ಲಿ ಎಂಪೈರ್ ಹೋಟೆಲ್ನ ಚಿಕನ್ ಕಬಾಬ್ ಅನ್ಸೇಫ್ ಅಂತ ವರದಿ ಕೊಟ್ಟು ಶಾಕ್ ನೀಡಿದೆ. ಎಂಪೈರ್ ಹೋಟೆಲ್ ವಿರುದ್ಧ ಕೇಸ್. ಎಂಪೈರ್ ಹೋಟೆಲ್ ಮಾಲೀಕನಿಗೂ ನೋಟಿಸ್ ಕೊಟ್ಟಿದ್ದು ಆರೋಗ್ಯ ಇಲಾಖೆ ಹೋಟೆಲ್ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ. ಹಾಗಂತ ಕೇವಲ ಎಂಪೈರ್ ಹೋಟೆಲ್ ಅಷ್ಟೇ ಅಲ್ಲ, ಬೆಂಗಳೂರಿನ ಬಹುತೇಕ ಹೋಟೆಲ್ಗಳು ಕಬಾಬ್ಗೆ ಕೆಮಿಕಲ್ ಕಲರ್ ಬಳಕೆ ಮಾಡ್ತಿದ್ದಾರೆ. ಇದು ಜೀವಕ್ಕೆ ಹಾನಿಕರ. Muthappa Lavani, Republic Kannada, Bengaluru.
Non veg ಪ್ರಿಯರಿಗೆ ಕಬಾಬ್ ಅಂದ್ರೆ ಪಂಚಪ್ರಾಣ. ಎಣ್ಣೆ ಹೊಡೆಯೋರಿಗೂ ಕಬಾಬ್ ಅಂತೂ ಬೇಕೇ ಬೇಕು. ಆದರೆ ಕಬಾಬ್ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಈಗ ಹೊರಬಿದ್ದಿದೆ. ಏನದು? ಈ ಸ್ಟೋರಿ ನೋಡಿ.
ಕಬಾಬ್ ಕಬಾಬ್ ಬೆಳ್ಳುಳ್ಳಿ ಕಬಾಬ್, ಆಹಾ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನಿಂಬೆ ಹುಳಿ, ಸ್ವಲ್ಪ ಈರುಳ್ಳಿ, ಕೆಂಪು ಚಟ್ನಿ ಇದ್ಬಿಟ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೀಗೆ ಹೇಳ್ತಾ ಕಬಾಬ್ ತಿನ್ನೋ ಮುನ್ನ ಹುಷಾರ್ ಹುಷಾರ್.
ಕಲರ್ ಕಲರ್ ಕಬಾಬ್ ತಿಂದ್ರೆ ಗೊಟಕ್. ಎಂಪೈರ್ ಚಿಕನ್ ಕಬಾಬ್ ಅಸುರಕ್ಷಿತ. Colour colour kebab, green chicken, tandoori ಹಿಂಗೆ ವೆರೈಟಿ ವೆರೈಟಿ ಐಟಮ್ಸ್ ಅಂದ್ರೆ ನಾನ್ ವೆಜ್ ಫುಡ್ ಪ್ರಿಯರಿಗೆ ಪಂಚಪ್ರಾಣ. ಅದರಲ್ಲೂ ಬೆಂಗಳೂರಿನ ಎಂಪೈರ್ ಹೋಟೆಲ್ ನಾನ್ ವೆಜ್ ಅಂದ್ರೆ ಅದಕ್ಕೆ ಅಂತಾನೆ ಒಂದು ಫ್ಯಾನ್ಸ್ ಬೇಸ್ ಇದೆ. ಇಂತಹ ಪ್ರಖ್ಯಾತಿ ಹೊಂದಿರುವ ಹೋಟೆಲ್ನ ಕಬಾಬು ಅಸುರಕ್ಷಿತ ಅಂತ ಆಹಾರ ಸುರಕ್ಷಿತ ಹಾಗೂ ಗುಣಮಟ್ಟ ಇಲಾಖೆ ವರದಿ ನೀಡಿದೆ. ಜೂನ್ ಇಪ್ಪತ್ತೇಳರಂದು ಬೆಂಗಳೂರಿನ ಆನಂದರಾವ್ ಸರ್ಕಲ್ ಬಳಿಯ ಎಂಪೈರ್ ಹೋಟೆಲ್ನಿಂದ ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಕೆಜಿ ಚಿಕನ್ ಕಬಾಬ್ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಿದ್ರು. ಇದೀಗ ಬಂದ ವರದಿಯಲ್ಲಿ ಎಂಪೈರ್ ಹೋಟೆಲ್ನ ಚಿಕನ್ ಕಬಾಬ್ ಅನ್ಸೇಫ್ ಅಂತ ವರದಿ ಕೊಟ್ಟು ಶಾಕ್ ನೀಡಿದೆ. ಎಂಪೈರ್ ಹೋಟೆಲ್ ವಿರುದ್ಧ ಕೇಸ್. ಎಂಪೈರ್ ಹೋಟೆಲ್ ಮಾಲೀಕನಿಗೂ ನೋಟಿಸ್ ಕೊಟ್ಟಿದ್ದು ಆರೋಗ್ಯ ಇಲಾಖೆ ಹೋಟೆಲ್ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ. ಹಾಗಂತ ಕೇವಲ ಎಂಪೈರ್ ಹೋಟೆಲ್ ಅಷ್ಟೇ ಅಲ್ಲ, ಬೆಂಗಳೂರಿನ ಬಹುತೇಕ ಹೋಟೆಲ್ಗಳು ಕಬಾಬ್ಗೆ ಕೆಮಿಕಲ್ ಕಲರ್ ಬಳಕೆ ಮಾಡ್ತಿದ್ದಾರೆ. ಇದು ಜೀವಕ್ಕೆ ಹಾನಿಕರ. Muthappa Lavani, Republic Kannada, Bengaluru.
Non veg ಪ್ರಿಯರಿಗೆ ಕಬಾಬ್ ಅಂದ್ರೆ ಪಂಚಪ್ರಾಣ. ಎಣ್ಣೆ ಹೊಡೆಯೋರಿಗೂ ಕಬಾಬ್ ಅಂತೂ ಬೇಕೇ ಬೇಕು. ಆದರೆ ಕಬಾಬ್ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಈಗ ಹೊರಬಿದ್ದಿದೆ. ಏನದು? ಈ ಸ್ಟೋರಿ ನೋಡಿ.
ಕಬಾಬ್ ಕಬಾಬ್ ಬೆಳ್ಳುಳ್ಳಿ ಕಬಾಬ್, ಆಹಾ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನಿಂಬೆ ಹುಳಿ, ಸ್ವಲ್ಪ ಈರುಳ್ಳಿ, ಕೆಂಪು ಚಟ್ನಿ ಇದ್ಬಿಟ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೀಗೆ ಹೇಳ್ತಾ ಕಬಾಬ್ ತಿನ್ನೋ ಮುನ್ನ ಹುಷಾರ್ ಹುಷಾರ್. ಕಲರ್ ಕಲರ್ ಕಬಾಬ್ ತಿಂದ್ರೆ ಗೊಟಕ್. ಎಂಪೈರ್ ಚಿಕನ್ ಕಬಾಬ್ ಅಸುರಕ್ಷಿತ. Colour colour kebab, green chicken, tandoori ಹಿಂಗೆ ವೆರೈಟಿ ವೆರೈಟಿ ಐಟಮ್ಸ್ ಅಂದ್ರೆ ನಾನ್ ವೆಜ್ ಫುಡ್ ಪ್ರಿಯರಿಗೆ ಪಂಚಪ್ರಾಣ. ಅದರಲ್ಲೂ ಬೆಂಗಳೂರಿನ ಎಂಪೈರ್ ಹೋಟೆಲ್ ನಾನ್ ವೆಜ್ ಅಂದ್ರೆ ಅದಕ್ಕೆ ಅಂತಾನೆ ಒಂದು ಫ್ಯಾನ್ಸ್ ಬೇಸ್ ಇದೆ. ಇಂತಹ ಪ್ರಖ್ಯಾತಿ ಹೊಂದಿರುವ ಹೋಟೆಲ್ನ ಕಬಾಬು ಅಸುರಕ್ಷಿತ ಅಂತ ಆಹಾರ ಸುರಕ್ಷಿತ ಹಾಗೂ ಗುಣಮಟ್ಟ ಇಲಾಖೆ ವರದಿ ನೀಡಿದೆ.
ಜೂನ್ ಇಪ್ಪತ್ತೇಳರಂದು ಬೆಂಗಳೂರಿನ ಆನಂದರಾವ್ ಸರ್ಕಲ್ ಬಳಿಯ ಎಂಪೈರ್ ಹೋಟೆಲ್ನಿಂದ ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಕೆಜಿ ಚಿಕನ್ ಕಬಾಬ್ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಿದ್ರು. ಇದೀಗ ಬಂದ ವರದಿಯಲ್ಲಿ ಎಂಪೈರ್ ಹೋಟೆಲ್ನ ಚಿಕನ್ ಕಬಾಬ್ ಅನ್ಸೇಫ್ ಅಂತ ವರದಿ ಕೊಟ್ಟು ಶಾಕ್ ನೀಡಿದೆ. ಎಂಪೈರ್ ಹೋಟೆಲ್ ವಿರುದ್ಧ ಕೇಸ್. ಎಂಪೈರ್ ಹೋಟೆಲ್ ಮಾಲೀಕನಿಗೂ ನೋಟಿಸ್ ಕೊಟ್ಟಿದ್ದು ಆರೋಗ್ಯ ಇಲಾಖೆ ಹೋಟೆಲ್ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ. ಹಾಗಂತ ಕೇವಲ ಎಂಪೈರ್ ಹೋಟೆಲ್ ಅಷ್ಟೇ ಅಲ್ಲ, ಬೆಂಗಳೂರಿನ ಬಹುತೇಕ ಹೋಟೆಲ್ಗಳು ಕಬಾಬ್ಗೆ ಕೆಮಿಕಲ್ ಕಲರ್ ಬಳಕೆ ಮಾಡ್ತಿದ್ದಾರೆ. ಇದು ಜೀವಕ್ಕೆ ಹಾನಿಕರ. Muthappa Lavani, Republic Kannada, Bengaluru.
Non veg ಪ್ರಿಯರಿಗೆ ಕಬಾಬ್ ಅಂದ್ರೆ ಪಂಚಪ್ರಾಣ. ಎಣ್ಣೆ ಹೊಡೆಯೋರಿಗೂ ಕಬಾಬ್ ಅಂತೂ ಬೇಕೇ ಬೇಕು. ಆದರೆ ಕಬಾಬ್ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಈಗ ಹೊರಬಿದ್ದಿದೆ. ಏನದು? ಈ ಸ್ಟೋರಿ ನೋಡಿ.
ಕಬಾಬ್ ಕಬಾಬ್ ಬೆಳ್ಳುಳ್ಳಿ ಕಬಾಬ್, ಆಹಾ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನಿಂಬೆ ಹುಳಿ, ಸ್ವಲ್ಪ ಈರುಳ್ಳಿ, ಕೆಂಪು ಚಟ್ನಿ ಇದ್ಬಿಟ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೀಗೆ ಹೇಳ್ತಾ ಕಬಾಬ್ ತಿನ್ನೋ ಮುನ್ನ ಹುಷಾರ್ ಹುಷಾರ್. ಕಲರ್ ಕಲರ್ ಕಬಾಬ್ ತಿಂದ್ರೆ ಗೊಟಕ್. ಎಂಪೈರ್ ಚಿಕನ್ ಕಬಾಬ್ ಅಸುರಕ್ಷಿತ. Colour colour kebab, green chicken, tandoori ಹಿಂಗೆ ವೆರೈಟಿ ವೆರೈಟಿ ಐಟಮ್ಸ್ ಅಂದ್ರೆ ನಾನ್ ವೆಜ್ ಫುಡ್ ಪ್ರಿಯರಿಗೆ ಪಂಚಪ್ರಾಣ. ಅದರಲ್ಲೂ ಬೆಂಗಳೂರಿನ ಎಂಪೈರ್ ಹೋಟೆಲ್ ನಾನ್ ವೆಜ್ ಅಂದ್ರೆ ಅದಕ್ಕೆ ಅಂತಾನೆ ಒಂದು ಫ್ಯಾನ್ಸ್ ಬೇಸ್ ಇದೆ. ಇಂತಹ ಪ್ರಖ್ಯಾತಿ ಹೊಂದಿರುವ ಹೋಟೆಲ್ನ ಕಬಾಬು ಅಸುರಕ್ಷಿತ ಅಂತ ಆಹಾರ ಸುರಕ್ಷತಾ ಹಾಗೂ ಗುಣಮಟ್ಟ ಇಲಾಖೆ ವರದಿ ನೀಡಿದೆ. ಜೂನ್ ಇಪ್ಪತ್ತೇಳರಂದು ಬೆಂಗಳೂರಿನ ಆನಂದರಾವ್ ಸರ್ಕಲ್ ಬಳಿಯ ಎಂಪೈರ್ ಹೋಟೆಲ್ನಿಂದ ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಕೆಜಿ ಚಿಕನ್ ಕಬಾಬ್ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಿದ್ರು. ಇದೀಗ ಬಂದ ವರದಿಯಲ್ಲಿ ಎಂಪೈರ್ ಹೋಟೆಲ್ನ ಚಿಕನ್ ಕಬಾಬ್ ಅನ್ಸೇಫ್ ಅಂತ ವರದಿ ಕೊಟ್ಟು ಶಾಕ್ ನೀಡಿದೆ. ಎಂಪೈರ್ ಹೋಟೆಲ್ ವಿರುದ್ಧ ಕೇಸ್. ಎಂಪೈರ್ ಹೋಟೆಲ್ ಮಾಲೀಕನಿಗೂ ನೋಟಿಸ್ ಕೊಟ್ಟಿದ್ದು ಆರೋಗ್ಯ ಇಲಾಖೆ ಹೋಟೆಲ್ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ. ಹಾಗಂತ ಕೇವಲ ಎಂಪೈರ್ ಹೋಟೆಲ್ ಅಷ್ಟೇ ಅಲ್ಲ, ಬೆಂಗಳೂರಿನ ಬಹುತೇಕ ಹೋಟೆಲ್ಗಳು ಕಬಾಬ್ಗೆ ಕೆಮಿಕಲ್ ಕಲರ್ ಬಳಕೆ ಮಾಡ್ತಿದ್ದಾರೆ. ಇದು ಜೀವಕ್ಕೆ ಹಾನಿಕರ. Muthappa Lavani, Republic Kannada, Bengaluru.
Non veg ಪ್ರಿಯರಿಗೆ ಕಬಾಬ್ ಅಂದ್ರೆ ಪಂಚಪ್ರಾಣ. ಎಣ್ಣೆ ಹೊಡೆಯೋರಿಗೂ ಕಬಾಬ್ ಅಂತೂ ಬೇಕೇ ಬೇಕು. ಆದರೆ ಕಬಾಬ್ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಈಗ ಹೊರಬಿದ್ದಿದೆ. ಏನದು? ಈ ಸ್ಟೋರಿ ನೋಡಿ.
ಕಬಾಬ್ ಕಬಾಬ್ ಬೆಳ್ಳುಳ್ಳಿ ಕಬಾಬ್, ಆಹಾ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನಿಂಬೆ ಹುಳಿ, ಸ್ವಲ್ಪ ಈರುಳ್ಳಿ, ಕೆಂಪು ಚಟ್ನಿ ಇದ್ಬಿಟ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೀಗೆ ಹೇಳ್ತಾ ಕಬಾಬ್ ತಿನ್ನೋ ಮುನ್ನ ಹುಷಾರ್ ಹುಷಾರ್.